ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಸರ್ಕಾರದ ಆದೇಶದ ಅನ್ವಯ ನೂತನವಾಗಿ ಅನುಷ್ಠಾನಗೊಳಿಸಿರುವ ಭೂ ಸುರಕ್ಷಾ ಯೋಜನೆ ಅಡಿಯಲ್ಲಿ ಕಂದಾಯ ಇಲಾಖೆಯ ಎಲ್ಲ ಕಡತಗಳ ಸರ್ವೆ ಮತ್ತು ನೋಂದಣಿ ಇಲಾಖೆಗಳ ಎಲ್ಲ ಭೂ ದಾಖಲೆಗಳ ಡಿಜಿಟಲೀಕರಣ ಮೂಲಕ ಪಡೆಯುವ ಕೆಲಸಕ್ಕೆ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಸೋಮವಾರ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷ ಕೆ ಎಸ್ ಮಹೇಶ್, ಕಾಡಾ ಮಾಜಿ ಅಧ್ಯಕ್ಷ ಹಂಗಳ ಎಚ್ ಎಸ್ ನಂಜಪ್ಪ ಸೇರಿದಂತೆ ಪುರಸಭಾ ಸದಸ್ಯರು ಹಾಜರಿದ್ದರು.
ಸುಧಾರಣೆಗಳ ತರ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಯಾಕಂದ್ರೆ ನೀವೆಲ್ಲ ಬಹುಶಃ ನೋಡಿರ್ಬೋದು, ಇಡೀ ನಮ್ಮ ರಾಜ್ಯದಲ್ಲಿ ಗುಂಡ್ಲುಪೇಟೆ ತಾಲೂಕು ವಿಶೇಷ. ಯಾಕಂದ್ರೆ ನಾವು ಏನು ಭೂ ಸ್ವಾ- ಸ್ವಾಧೀನ ಪತ್ರಗಳನ್ನ ಇದು ಸಾಗುವಳಿ ಚೀಟಿನ ಗಣೀಕೃತ ಮಾಡಿ ಅದನ್ನ ಕೊಟ್ಟಂತ ರಾ- ತಾಲೂಕು ಇಡೀ ರಾಜ್ಯದಲ್ಲಿ ನಮ್ಮ ಗುಂಡ್ಲುಪೇಟೆ ತಾಲೂಕು. ಯಾಕಂದ್ರೆ ಅದನ್ನ ಮಾದರಿಯಾಗಿ ತಗೊಂಡು ಮಾನ್ಯ ಆ, ಸಚಿವರು ಸುಮಾರು ಬೇರೆ ಬೇರೆ ಸಭೆಗಳಲ್ಲಿ ಬೇರೆ ಬೇರೆ ತಹಸೀಲ್ದಾರ್ಗಳು ಮತ್ತು ಕಂದಾಯ ಅಧಿಕಾರಿಗಳ ಸಭೆಯಲ್ಲಿ ಗುಂಡ್ಲುಪೇಟೆಯನ್ನು ಉದಾಹರಣೆ ತಗೊಂಡು, ಇಲ್ಲಿ ತಹಸೀಲ್ದಾರ್ ಅವ್ರು ಮಾಡೋಕ್ಕಾಗಿಲ್ಲ, ನೀವ್ಯಾಕೆ ಬೇರೆ ಬೇರೆ ಕಡೆ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ ಅಂತ ಕ್ವಶನ್ ಮಾಡಿದ್ರು. ಅದೇ ರೀತಿ ಇವತ್ತು ಒಂದು ವಿಶೇಷವಾಗಿ, ಯಾಕಂದ್ರೆ ಇದು ಭವಿಷ್ಯ ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಇವತ್ತು ಎಲ್ಲ ಡಿಜಿಟಲೀಕರಣ ಆಗ್ಬಿಟ್ರೆ ಈಸಿ. ಯಾಕಂದ್ರೆ ಇವತ್ತು ನಾವು ತಿದ್ದುಪಡಿ ಆಗಿಲ್ಲ, ನಮ್ದು ಹಂಗಾಗಿತ್ತು, ನಮ್ದು ಹಿಂಗಾಗಿತ್ತು, ಅದು ನಮ್ಮ ತಂದೆ ಹೆಸರು ಬಂದಿಲ್ಲ, ನಮ್ಮ ತಾಯಿ ಹೆಸರು ಸರಿ ಇಲ್ಲ, ನಮ್ದು ಸರ್ವೆ ನಂಬರ್ ಚೇಂಜ್ ಆಗ್ಬಿಟ್ಟಿದೆ, ನಾವು ಪಕ್ಕಕ್ಕೆ ಬರ್ಬೇಕಾಯ್ತು, ಈ ಕಡೆ ಬರ್ಬೇಕು, ಅವಕ್ಕೆಲ್ಲದಕ್ಕೂ ಒಂದು ಅಂತ್ಯ ಆಡೋ ನಿಟ್ಟಿನಲ್ಲಿ ಇವತ್ತು ಏನಿದೆ ಜನದ್ದು ಭೂ ಸುರಕ್ಷಣೆ ಅಂದ್ರೆ ಇರೋಂಥ ಭೂಮಿ ಜಮೀನು ಅದನ್ನ ಸುರಕ್ಷಣೆ ಮಾಡಿ ಅದನ್ನ ಒಂದು ಗಣೀಕೃತ ಮಾಡೋದ್ರಿಂದ ಯಾವುದೇ ತರದ ಸಮಸ್ಯೆಗಳಾಗಲ್ಲ. ಮುಂದಿನ ದಿನಗಳಲ್ಲಿ ಕ್ಲೈಮ್ ಮಾಡ್ಲಿಕ್ಕೂ ಯಾರು ಬರ್ಲಿಕ್ಕೆ ಅವಕಾಶಗಳಿರಲ್ಲ. ಈಗ ತಿದ್ದುಪಡಿ ಆದ್ರೆ ನಾವು ಕೈ ಕೈ ಬರೋದಾದ್ರೆ ಏ, ಬಾರಿ ಇದ್ ಮಾಡ್ತಾರೆ, ಯಾರೇ ಇಲ್ಲ ನಮ್ಗೆ ಅದು ಹಂಗ್ ಬರ್ಬೇಕು ಹಿಂಗ್ ಬರ್ಬೇಕು, ಏ, ನೀವು ಹೇಳಿ ತಹಸೀಲ್ದಾರ್ ಅವ್ರಿಗೆ ಹೇಳಿ, ವಿ ಎಗೆ ಹೇಳಿ, ಆರ್ ಐಗೆ ಹೇಳಿ, ಅದನ್ನ ಚೇಂಜ್ ಮಾಡ್ಸಿ ಅಂತಾರೆ. ಆದ್ರೆ ಇವತ್ತು ಅದಕ್ಕೆಲ್ಲ ಒಂದು ಆ, ಬದಲಾವಣೆ ತಂದು ಅದನ್ನ ಸುರಕ್ಷತೆ ಮಾಡ್ಬೇಕು. ಮೇನ್ ಆಗಿ ಸರ್ಕಾರದ ದೃಷ್ಟಿ ಏನು ಅಂದ್ರೆ ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಬೇಕು. ಯಾಕಂದ್ರೆ ಇವತ್ತು ನಾವು ನೋಡ್ತಿದೀವಿ, ಸಾಕಷ್ಟು ರೈತರು ಸಮಸ್ಯೆಗಳನ್ನ ಅನುಭವಿಸ್ತಿದ್ದಾರೆ. ಇವತ್ತು ಭೂ ಒತ್ತುವರಿ ಇರ್ಬೋದು, ಭೂ ತೆರವು, ಭೂಮಿನ ಬೇರೆ ಬೇರೆ ಜನ ಒತ್ತುವರಿ ಮಾಡ್ಕೊಂಡಿರ್ಬೋದು, ಅಥವಾ ಸರ್ಕಾರದ ಭೂಮಿಲಿ ಆ, ಒತ್ತುವರಿ ಆಗಿರೋಂಥದ್ದು ಇರ್ಬೋದು. ಆ ತರ ಸಮಸ್ಯೆಗಳಿರೋದ್ರಿಂದ ಅದಕ್ಕೆಲ್ಲ ಒಂದು ಅಂತ್ಯ ಆಡಿ ಇದೊಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ಪೈಲಟ್ ಪ್ರಾಜೆಕ್ಟ್ ಮುಖಾಂತರ ನಮ್ಮ ಆ, ಮೂವತ್ತು ತಾಲೂಕುಗಳಲ್ಲಿ ಗುಂಡ್ಲುಪೇಟೆ ತಾಲೂಕು ಈಗ ಇಂಪ್ಲಿಮೆಂಟ್ ಮಾಡಿದ್ವಿ. ಖಂಡಿತವಾಗ್ಲೂ ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಯಾಕಂದ್ರೆ ಇವತ್ತು ನಾವು ನೋಡ್ತಿದೀವಿ, ಸಮಸ್ಯೆಗಳು ಸುಮಾರಿದಾವೆ. ಈಗ ಈವನ್ ನಮ್ಮ ಕ- ಪುರಸಭೆ ವ್ಯಾಪ್ತಿ ಇರ್ಬೋದು, ಪಟ್ಟಣ ಪಂಚಾಯತಿಗಳಿರ್ಬೋದು, ಕಾರ್ಪೊರೇಷನ್ಗಳಲ್ಲೂ ಸುರಕ್ಷಣೆ ಮಾಡೋದು ಭಾರಿ ಮುಖ್ಯ. ಯಾಕಂದ್ರೆ ಇವತ್ತು ಡಿಜಿಟಲ್ ಪ್ರಾಪರ್ಟಿ ಡೀಟೇಲ್ಸ್ ಅಂತ ಕೊಟ್ಟಾಗ ಯಾವ ಪ್ರಾಪರ್ಟಿ ಎಲ್ಲಿದೆ, ಯಾವ ಆಸ್ತಿ ಎಲ್ಲಿದೆ, ಎಷ್ಟು ಎಕರೆ ಇದೆ ಅನ್ನೋದೆಲ್ಲ ತಿಳ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಸೊ ಹಂಗಾಗಿ ಈ ಒಂದು ಯೋಜನೆನ ಮಾನ್ಯ ಕೃಷ್ಣ ಬೈರೇಗೌಡರು, ಆ, ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಆ, ಅವರು ಚರ್ಚೆ ಮಾಡಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಲಿಕ್ಕೆ ಆ, ಸಜ್ಜಾಗಿದ್ದಾರೆ. ಖಂಡಿತವಾಗ್ಲೂ ಅದಕ್ಕೆ ನಾವೆಲ್ಲ ಸಹಕಾರ ಕೊಡೋಣ. ಇದೆಲ್ಲ ನಾನು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಇದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಭಾರಿ ಮುಖ್ಯ. ಯಾಕಂದ್ರೆ ಇವತ್ತು ಆ, ಅಧಿಕಾರಿಗಳು ಹೋದಾಗ ಸಮಯದಲ್ಲಿ ಅವರೆಲ್ಲ ಡಾಕ್ಯುಮೆಂಟ್ಸ್ ನ ಗ್ರಾಮೀಣ ಪ್ರದೇಶದಲ್ಲಿ ಜನ ಕೊಟ್ರೆ ಅವ್ರ ಜಮೀನ ಸುರಕ್ಷಣೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಸೊ ಅದಕ್ಕೆ ನೀವೆಲ್ಲ ಸಹಕಾರ ಕೊಡಿ. ಇದನ್ನ ನಮ್ಮ ತಾಲೂಕಲ್ಲಿ ಪೈಲಟ್ ಪ್ರಾಜೆಕ್ಟ್ ಅನ್ನು ಮಾಡೋದ್ರಿಂದ ಯಶಸ್ವಿಯಾಗಿ ಸಕ್ಸಸ್ ಆಗಬೇಕು ಅಂತ ಈ ಮುಖಾಂತರ ನಿಮ್ಮೆಲ್ಲ ಕೇಳ್ಕೊತಾ, ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಲಿಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು.